ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಗಳವಾರ ಜನಿಸಿರ್ತಕ್ಕಂಥವರ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮಂಗಳ ಅಂದರೆ ಕುಜ ಅಧಿಪತಿ. ಈ ರಾಶಿಯವರು ಹೆಚ್ಚಾಗಿ ಸುಬ್ರಹ್ಮಣ್ಯ ದೇವರನ್ನು ಆರಾಧನೆ ಮಾಡೋದ್ರಿಂದ ಅಥವಾ ಮಾರುತಿ ದೇವರಿಗೆ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಡೋದ್ರಿಂದ ಈ ರಾಶಿಯವರಿಗೆ ಇನ್ನೂ ಉತ್ತಮ ರೀತಿಯ ಫಲಾಫಲಗಳು ದೊರೆಯುತ್ತವೆ. ಹಾಗೆ ತನ್ನ ಸಂಕಷ್ಟ ಸಮಯದಲ್ಲಿ ಆ ಸಮಸ್ಯೆಗಳು ಪರಿಹಾರ ಆಗ್ತವೆ. ಈ ರಾಶಿಯವರಿಗೆ ಸ್ವಲ್ಪ ಹಠ ಜಾಸ್ತಿ. ನಾನು ಅಂದ್ಕೊಂಡದ್ದೇ ಆಗಬೇಕು, ನಾನು ಅಂದ್ಕೊಂಡ ರೀತಿಯೇ ನಡಿಬೇಕು ಅಂತಕ್ಕಂಥ ಮನೋಭಾವ ಈ ರಾಶಿಯವರು. ಇವರು ಸಾಮಾನ್ಯವಾಗಿ ಬೇರೆಯವರು ಯಾರು ಏನೇ ಹೇಳಿದ್ರು ಅವ್ರ ಸಲಹೆಯನ್ನು ಸ್ವೀಕಾರ ಮಾಡಲಿಕ್ಕೆ ಮನಸ್ಸು ಒಪ್ಪೋದಿಲ್ಲ. ಮತ್ತು ಈ ರಾಶಿಯವರಲ್ಲಿ ಸೀಕ್ರೆಟು ಸ್ವಲ್ಪ ನಿಲ್ಲೋದು ಕಷ್ಟ. ಹಾಗೆ ಈ ರಾಶಿಯವರು ಯಾವುದೇ ಸಂದರ್ಭದಲ್ಲಿ ತನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಉಂಟಾದಾಗ ಅದನ್ನು ನಿಲ್ ಎದುರಿಸಿ ನಿಲ್ತಕ್ಕಂಥ ವ್ಯಕ್ತಿತ್ವ ಮನೋಭಾವ ಉಳ್ಳವರಾಗಿರ್ತಾರೆ. ಇವರಲ್ಲಿ ಧೈರ್ಯ, ಸಾಹಸ, ಹಠ ಮನೋಭಾವ ಜಾಸ್ತಿ ಇರ್ತದೆ. ಮತ್ತು ತಾನು ಅಂದ್ಕೊಂಡಂಥ ವೃತ್ತಿ ಆಗಿರ್ಬೋದು ಅಥವಾ ಉದ್ಯೋಗ ಆಗಿರ್ಬೋದು, ಅದನ್ನು ಮಾಡಬೇಕು ಅಂತಕ್ಕಂಥ ಹಠ ಹಂಬಲ ಜಾಸ್ತಿ ಇರ್ತದೆ. ಇವರು ಬಹುತೇಕವಾಗಿ ಒಂದು ವೀಕ್ನೆಸ್ ಏನು ಅಂತಂದರೆ ಬೇರೆಯವರ ಹತ್ರ ಸಹಾಯ ಕೇಳೋ ಮನೋಭಾವ ಕಡಿಮೆ ಇರ್ತದೆ. ಆದರೆ ಬೇರೆಯವರ ಕಷ್ಟಕ್ಕೆ ಸ್ಪಂದಿಸ್ತಕ್ಕವಿ ಅಂತೇಳಿ ಮಾತು ಕೊಟ್ಟರೆ ಆ ಮಾತನ್ನು ನೆರವೇರಿಸ್ಕೊಡ್ತಕ್ಕಂಥ ಒಂದು ವ್ಯಕ್ತಿತ್ವ ಈ ರಾಶಿ ಈ ದಿನದಲ್ಲಿ ಜನಿಸಿದವರ ಹೊಟ್ಟೆಗೆ ಇರ್ತದೆ. ಇವರ ಇನ್ನೊಂದು ಬಲಹೀನತೆ ಏನು ಅಂತ ಅಂದರೆ ಇವ್ರದ್ದು ಮೈಂಡ್ ಯಾವಾಗಲೂ ಪೊಲೀಸ್ ಮೈಂಡ್ ಅಥವಾ ಪತ್ತೆದಾರಿಕೆ ಮಾಡ್ತಕ್ಕಂಥ ಮೈಂಡ್. ಎಲ್ಲಿ ಹೋದರೂ ಸಹ ಈ ಬುದ್ಧಿವಂತಿಕೆಯನ್ನು ಇವರು ಬಿಡೋದಿಲ್ಲ. ಅದರಿಂದ ಇವರು ಪೊಲೀಸ್ ಕೆಲಸಕ್ಕಾಗಿರ್ಬೋದು ಅಥವಾ ಸೈನ್ಯಕ್ಕಾಗಿರ್ಬೋದು ಅಥವಾ ಕಂಪ್ಯೂಟರ್ ಲೈನ್ ಆಗಿರ್ಬೋದು ಅಥವಾ ಹಾರ್ಡ್ವೇರ್ ಆಗಿರ್ಬೋದು ಅಥವಾ ಸಾಫ್ಟ್ವೇರ್ ಆಗಿರ್ಬೋದು, ಇಂತಹ ವೃತ್ತಿಗಳಲ್ಲಿ ತೊಡಗಿಕೊಂಡಾಗ ಇನ್ನಷ್ಟು ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಈ ಜನ್ಮದಿನದವರಿಗೆ ಸಹಾಯವಾಗಿ ಇರ್ತದೆ. ಈ ದಿನದಲ್ಲಿ ಜನಿಸಿರ್ತಕ್ಕಂಥವರು ಉದ್ದವಾಗಿ ಇರ್ತಾರೆ, ನೇರ ಸ್ವಭಾವ, ನೇರ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ.
ಇವರು ಸ್ವಾಭಿಮಾನಕ್ಕೆ ಅಥವಾ ತಾನು ಕೊಟ್ಟ ಮಾತಿಗೆ ಹೆಚ್ಚಾಗಿ ಬೆಲೆ ಗೌರವವನ್ನು ಕೊಡ್ತಾರೆ. ಬಟ್ ಇವರಿಗೆ ಒಂದು ವೀಕ್ನೆಸ್ ಏನು ಅಂತಂದರೆ, ತಾನು ಏನು ಗುರಿ ಸಾಧಿಸಬೇಕು ಅಂತ ಅಂದ್ಕೊಂಡಿರ್ತಾರೋ ಆ ಗುರಿ ಸಾಧಿಸಲಿಕ್ಕೆ ತನ್ನ ಜೀವನದಲ್ಲಿ ಪ್ರಬಲವಾದಂಥ ಹೋರಾಟ ಮಾಡುವ ಗುಣ ಈ ದಿನದವರಲ್ಲಿ ಇರ್ತದೆ. ಇವರು ವಿಶೇಷವಾಗಿ ಸಾಫ್ಟ್ವೇರ್ ಅಥವಾ ಮೊಬೈಲ್ ಟೆಕ್ನಿಷಿಯನ್ ಆಗಿಯೂ ಕೆಲಸ ಮಾಡ್ಬೋದು. ಇವರು ಯಾರಾದರೂ ಇವರಿಗೆ ಮೋಸ ಮಾಡಿದರೆ ಅಥವಾ ಮಿಸ್ಗೈಡ್ ಮಾಡಿದರೆ ಅಥವಾ ವಂಚನೆ ಮಾಡ್ತಾ ಇದ್ದಾರೆ ಅಂತೇಳಿ ಮನಸ್ಸಿಗೆ ಬಂದರೆ ಇವರಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ದರಿಂದ ಈ ದಿನದವರಲ್ಲಿ ಎಷ್ಟು ಕೋಪ ಇರ್ತದೋ, ಎಷ್ಟು ನ್ಯಾಯ ನೀತಿ ಧರ್ಮಕ್ಕೆ ಬೆಲೆ ಕೊಡ್ತಾರೋ, ಎಷ್ಟು ಸಪೋರ್ಟಿವ್ ಆಗಿ ನಿಲ್ತಾರೋ ಅಷ್ಟೇ ಪ್ರಾಮಾಣಿಕವಾಗಿ ಇವರ ಎದುರಿನ ವ್ಯಕ್ತಿ ಇರಬೇಕು ಅಂತಕ್ಕಂಥ ಮನೋಭಾವವನ್ನು ಹೊಂದಿರ್ತಾರೆ. ಇವರಲ್ಲಿ ಮಂಗಳ ಗ್ರಹದ ಪ್ರಭಾವ ಜಾಸ್ತಿ ಇರೋದ್ರಿಂದ ಇವರು ಮಂಗಳವಾರ ಅಥವಾ ಗುರುವಾರ ಅಥವಾ ಭಾನುವಾರಗಳಂದು ಯಾವುದೇ ಕಾರ್ಯ ಅಥವಾ ಶುಭ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಉತ್ತಮ. ಹಾಗೆ ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ದಕ್ಷಿಣ ದಿಕ್ಕಿನ ವ್ಯಾಪಾರ ವ್ಯವಹಾರ ಅಥವಾ ಪೂರ್ವ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಾಗಿರ್ಬೋದು ಅಥವಾ ಈಶಾನ್ಯ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಅಭಿವೃದ್ಧಿಯನ್ನು ಹೊಂದ್ತಾರೆ. ಈ ಜನ್ಮದಿನದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಸೋಮವಾರ ಜನಿಸಿರ್ತಕ್ಕಂಥವರು ಮಿತ್ರರಾಗ್ತಾರೆ, ಗುರುವಾರ ಜನಿಸಿರ್ತಕ್ಕಂಥವರು ಅನ್ಯೋನ್ಯವಾಗಿ ಇರ್ತಾರೆ, ಮಂಗಳವಾರ ಜನಿಸಿರ್ತಕ್ಕಂಥವರು ಇವ್ರ ಜೊತೆ ಚೆನ್ನಾಗಿ ಇರ್ತಾರೆ, ಭಾನುವಾರ ಜನಿಸಿರ್ತಕ್ಕಂಥವರು ಸಹ ಇವರ ಜೊತೆ ಹೊಂದಾಣಿಕೆಯಲ್ಲಿ ಇರ್ತಾರೆ. ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಬುಧವಾರ ಮತ್ತು ಶನಿವಾರಗಳಂದು ಜನಿಸಿರ್ತಕ್ಕಂಥವರು ಅಷ್ಟೊಂದು ಹೊಂದಾಣಿಕೆಯಾಗಿ ಇರೋದಿಲ್ಲ. ಇನ್ನು ಈ ಜನ್ಮದಿನದಲ್ಲಿ ಜನಿಸಿರ್ತಕ್ಕಂಥ ಇವರು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಆ ಕಾರ್ಯವನ್ನು ಯೋಚನೆ ಮಾಡಿ ಡಿಸಿಷನ್ ತೆಗೆದುಕೊಂಡು ಕಾರ್ಯಕ್ಕೆ ಕೈ ಹಾಕಿದರೆ ಅದರಲ್ಲಿ ಸಫಲತೆಯನ್ನು ಕಾಣಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇವರು ತಾನೇನು ಗುರಿ ಮುಟ್ಟಬೇಕಾದ್ರೆ ಮಧ್ಯದಲ್ಲಿ ಏನಾದರೂ ಅಸಫಲತೆ ಕಂಡು ಬಂದರೆ ಬೇರೆಯವರಿಂದ ಸಲಹೆ ಮಾರ್ಗದರ್ಶನ ತೆಗೆದುಕೊಳ್ಳಿಕ್ಕೂ ಇವ್ರ ಮನಸ್ಸು ಒಪ್ಪೋದಿಲ್ಲ. ಒಂದು ವೇಳೆ ಆ ಸಲಹೆ ಮಾರ್ಗದರ್ಶನಗಳು ಸಿಕ್ಕಿದರೆ ಇವರ ಗುರಿ ಇನ್ನೂ ಯಶಸ್ಸನ್ನು ಸಾಧಿಸ್ತದೆ ಅಂತಕ್ಕಂಥದ್ದಾಗಿ ನಾವು ತಿಳ್ಕೊಬೇಕಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.